ಲಾಭ
ಸಮಸ್ತ ಆರು ಕೋಟಿ ಕನ್ನಡ ನಾಡಿ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತಿನ ಕಲಬುರಗಿ ಅಂದರೆ ಬಿಸಿಲು ನಾಡು. ಇಲ್ಲಿ ಗುಲ್ಬರ್ಗ ಅಂದರೆ ಉಮೇಶ್ ಜಾಧವ್, ಉಮೇಶ್ ಜಾಧವ್ ಗುಲ್ಬರ್ಗ ಎಂ ಪಿ ಆಗಿದ್ದಾರೆ ಮುಂಚೆ. ಈಗ ಅವ್ರ ಬಗ್ಗೆ ನಾನು ಕೇಳ್ತೀನಿ ಸರ್. ನಮಸ್ಕಾರ.
ನಮಸ್ಕಾರ.
ಮೊದಲು ತಮ್ಮ ಪರಿಚಯ ಹೇಳಿ ಸರ್.
ನಮ್ಮ ನಾಗೇಂದ್ರ ಗುತ್ತೇದಾರ್ ಅಂತಾರೆ ರೀ, ಕುರ್ಕುಂಟ.
ಹಾಂ, ಸ್ವಲ್ಪ ಹಿಂಗೆ ತಿಳ್ಕೊಳ್ಳಿ ಸರ್. ಹಾಂ ಹಾಂ, ನಾಗೇಂದ್ರ ಗುತ್ತೇದಾರ್.
ನಾಗೇಂದ್ರ ಗುತ್ತೇದಾರ್ ಗುತ್ತೇದಾರ್ ಹಾಂ, ಕುರ್ಕುಂಟ ರೀ, ಸೇಡಂ ತಾಲೂಕು, ಸೇಡಂ ತಾಲೂಕು ರೀ.
ಹಾಂ ಹಾಂ ಹಾಂ, ಕೊರ್ಕುಂಟ ಯಾವ ಸೇಡಂ ತಾಲೂಕಲ್ಲ ಸರ್? ಸರ್, ಇಲ್ಲಿ ಹೇಗೆ ವಾತಾವರಣ ಹೇಗಿದೆ ಸರ್?
ವಾತಾವರಣ ಏನಾದ್ರೆ ಇದೇ ರೀ,
ಹಾಂ,
ಇದೇ ಅದು.
ಹಾಂ, ಬಿ ಜೆ ಪಿನೇ guarantee, hundred percent B J ಪಿನೇ ಬರ್ತದೆ.
B J B J P ಬರುತ್ತಾ? ಹಾಂ ಹಾಂ ಸರ್.
ಹಾಂ, ಗ್ಯಾರಂಟಿ ಬರ್ತದೆ.
ಆಮೇಲೆ ಇದು ಬಿ ಜೆ ಪಿನೇ ಬರುತ್ತೆ ಅಂತೇಳಿ ಈ ಹೇಗೆ ಹೇಳ್ತೀರಾ ಸರ್? ಯಾಕಂದ್ರೆ ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಆಮೇಲೆ ಗುಲ್ಬರ್ಗಾದಲ್ಲಿ ಆರು ಏನು ಆರು ಎಮ್ ಎಲ್ ಎ ಇದೆ ಬೇರೆ ಅವರು ಕಾಂಗ್ರೆಸ್ ಪಕ್ಷದವರು. ಇಲ್ಲಿ ಕೇವಲ ಒಂದೇ ಒಂದು ಎಮ್ ಎಲ್ ಎ ಇದ್ದಾರೆ ಬಿ ಜೆ ಪಿದು. ಅದು ಹೇಗೆ ಬಿ ಜೆ ಪಿನೇ ಬರುತ್ತೆ ಅಂತ ಹೇಳ್ತೀರಾ?
ಇವರು ಕಾಂಗ್ರೆಸ್ದವರು ಭಾಳ ಆಶ್ವಾಸನೆ ಕೊಟ್ಟು ಐದು ಗ್ಯಾರಂಟಿ ಕೊಟ್ಟು ಕಳಿಸಿ ಎಲ್ಲ ಸುಳ್ಳು ಮಾಡ್ಯಾರ.
ಹಾಂ
ಅವ್ರು ಏನಂತಾರ, ನಾವು ಗ್ಯಾರಂಟಿ ಕೊಟ್ಟು ಅಂದ್ರೆ ಓಟ್ ಹಾಕೋದೇಶಿಂದ ನಾವು ಏನಪ್ಪ ಗ್ಯಾರಂಟಿ ಕೊಟ್ಟಿದ್ವಿ, ಖರೆ ಏನಪ್ಪ ನೀವು ಯಾವಾಗ ಏನ ಗ್ಯಾರಂಟಿ ಕೊಡೋದೇನು ಗ್ಯಾರಂಟಿ ಅದ ಅವ್ರದ್ದು ಅಂತ ಹೇಳ್ಯಾರ ಅವರು.
ಹಾಂ ಹಾಂ
ಈಗ ಹಂಗಾಗಿ ಏನಪ್ಪ ಅಂದ್ರೆ ಮಾತಿಂದು ಹೊಂಟೋಗಿದಾರೆ ಅವರೆಲ್ಲ, ಮಾತಲ್ಲಿ ಹೊಂಟೋಗಿದಾರೆ.
ಹಾಂ ಹಾಂ ಹಾಂ
ಹಂಗಾಗಿ ಬಿ ಜೆ ಪಿನೇ ಬರೋದು ಗಟ್ಟಿ. ಎಲ್ಲರಿಗೂ ತಿಳಿದಾರೆ ಪೂರ ಇಡೀ ಕರ್ನಾಟಕ ತಿಳಿದದ, ಎಲ್ಲ ಕಡೆ ತಿಳಿದದ ರೀ. ಒಂದು ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹೆಂಗಾದ್ರೂ ಬರೋ
ಇಡೀ ಭಾರತ ದೇಶದಲ್ಲಿ ನಾನ್ನೂರು ಚಿಲ್ಲರೆ ಬರುತ್ತೆ. ಹಾಂ, ಅಷ್ಟು ನಂಬಿಕೆ ಇದೆ ನಿಮಗೆ?
ಇಲ್ಲಿ ಪೂರ್ಣ ಕರ್ನಾಟಕದಾಗ ರೀ twenty four into two twenty six guarantee ಬರ್ತದೆ ರೀ.
ಹಾಂ ಹಾಂ, ಮುಂಚೆ ಟ್ವೆಂಟಿ ಸಿಕ್ಸ್ ಬಂದಿತ್ತು ಕಾಣುತ್ತೆ.
ಇಲ್ಲ, ಟ್ವೆಂಟಿ ಫೋರ್ ಆ್ಯಂಡ್ ಟೂ ಬರ್ತದೆ, ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, Plus two.
ಹಂಡ್ರೆಡ್ ಪರ್ಸೆಂಟ್. ಹಾಂ ಹಾಂ, ಪ್ಲಸ್ ಟು.
Hundred ಪರ್ಸೆಂಟ್ ಬರ್ತದೆ.
ಹಾಂ Sir, example sir, ಈಗ ಉದಾಹರಣೆಗೆ ತಾವು ಮೋದಿಗೆ ವೋಟ್ ಯಾಕೆ ಹಾಕ್ಬೇಕು ಜನರು ಸರ್?
First J D S.
ಅವರು ಭಾಳ ಒಳ್ಳೆ ಎಲ್ಲ ಚಲೋ ಒಳ್ಳೆ ಕೆಲಸ ಮಾಡ್ಯಾರ ಅವರು.
ಹಾಂ
ಅವರು ಏನಪ್ಪ ಅಂತಂದರೆ ಅವರು ಮೋದಿ ಅಂದ್ರೆ ಇಲ್ರಿ, ಅವರು ದೇವರಾರ ಅವರು.
ಹಾಂ ಹಾಂ
ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದಾಗ ಹೇಳ್ಯಾರ ಅವರು, ಯದಾದ ಏನಪ್ಪ ಅಂತ ಹೇಳ್ಯಾರಲ್ರಿ.
ಹಾಂ ಹಾಂ
ಅದ್ರಾಗ ಏನಪ್ಪ ಅವ್ರು ಕೆಟ್ಟದ್ದು ಎಲ್ಲಿರ್ತದೆ ಅಲ್ಲಿ ಒಳ್ಳೇದಾಗಿ ನಾ ಬರ್ತೀನಿ, ಅವ್ರು ಸುಮಾರು ಮಾಡ್ತೀನಿ ಅಂತ ಹೇಳ್ಯಾರ ಅವರು.
ಹಾಂ, ಈಗ ಹೀಗೆ ಹಾಂ,
ಹಂಗಾಗಿ ಹಾಂ ಹಂಗಾಗಿ ಏನಪ್ಪ ಅವ್ರು ಎಲ್ಲ ಚಲೋನೇ ಮಾಡ್ಕೊತ ಬಂದಾರ ಅವರು. ಅವ್ರ ಹೆಸರು ಭೀ ಇರ್ತದೆ, ಇಡೀ ಜಗತ್ತಿನಾಗೆ ಅವ್ರ ಹೆಸರು ಫೇಮಸ್
ಎಲ್ಲಿ ಅನಾಚಾರ ಆಗುತ್ತೆ, ಎಲ್ಲಿ ಅತ್ಯಾಚಾರ ಆಗುತ್ತೆ, ಎಲ್ಲಿ ಕಾವ ದೌರ್ಜನ್ಯ ಆಗುತ್ತೆ, ಅಲ್ಲಿ ನಾನು ಇರ್ತೀನಿ ಸದಾ ಅಂತ ಹೇಳ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ.
ಇರ್ತೀನಿ ಅಂತಂದಾರ. ಹಾಂ, ಇವ್ರು ಅದೇ ಟೈಪ್ ಅವರು, ಅದೇ ಟೈಪ್.
ಹಾಗೇನೆ ಇವರು ಸರ್? ಹಾಂ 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 ಹಾಂ. ಮತ್ತೆ ಸಮಾಚಾರ ಸರ್ ಅಂದರೆ, ಈಗ ಉದಾಹರಣೆಗೆ ಈ ಬಿ ಜೆ ಪಿ ಹೇಳ್ತಾ, ಈ ಕಾಂಗ್ರೆಸ್ ಹೇಳ್ತಾ ಅಂದರೆ ನಾವು ಇಪ್ಪತ್ನಾಲ್ಕು ಗೆಲ್ ಗೆಲ್ತೀವಿ, ಅವರು ಒಂದು ನಾಲ್ಕು ಸೀಟ್ ಗೆಲ್ಬೋದು ಅಂತಾರೆ. ಅದಕ್ಕೆ ಹೇಳ್ತೀರಿ?
ಏ ಹೇಳ್ರಿ, ಸುಳ್ಳು ಮಾತು, ಸುಳ್ಳು ಮಾತು ಆಗಲ್ರಿ.
ಹಾಂ, ಯಾಕಂದ್ರೆ ಗೌರ್ಮೆಂಟ್ ಅವ್ರದ್ದಿದೆ.
ಇರ್ಲಾಕ್ರಿ ಗೌರ್ಮೆಂಟ್ ಅದಕ್ಕೆ ಅವ್ರು ಇದ್ರ ಸಹಿತ ಭೀ ಆಗಲ್ರಿ, ಅವ್ರು ಬರಲ್ಲ, ಅವ್ರು ಬರಲ್ಲ ಬರಲ್ಲ.
ಹಾಂ, ಆಗಲ್ಲ. ಮೋದಿ ನೋಡಿ ಜನರೆಲ್ಲ ಬಿ ಜೆ ಪಿಗೆ ಹಾಕ್ತಾರೆ.
ಹಾಂ, ಮೋದಿ ಮೋದಿ ಮಾರಿ ನೋಡಿಕೆ ಹಾಕ್ತಾರೆ ಭಾಳ ಮಂದಿ.
ಹಾಂ ಹಾಂ, ತುಂಬ thanks sir. ನಾನು ಅಮ್ಮೋರಿಗೆ ಕೇಳ್ತೀನಿ. ಅಮ್ಮ ನಮಸ್ಕಾರಮ್ಮ.